ಇದೀಗ ರೆಡಿಮೇಡ್ ಮತ್ತು ವೆಡ್ಡಿಂಗ್ ಸ್ಟುಡಿಯೋ ನಮ್ಮ ಸುಳ್ಯದಲ್ಲಿ ಶುಭಾರಂಭಗೊಂಡಿದೆ. ಸುಳ್ಯದ K S R T C bus stand ಪಕ್ಕದಲ್ಲಿರೋ ಸುಳ್ಯ ಸೆಂಟರ್ನಲ್ಲಿ ಗ್ರ್ಯಾಂಡ್ ಆಗಿ ಶುಭಾರಂಭಗೊಂಡಿದೆ My Dress Code, the one stop dress shop. ಅಂದ್ರೆ ಈಗ ಯಾವುದೇ ರೀತಿಯ ಶುಭ ಕಾರ್ಯಕ್ರಮಗಳಾಗಿದ್ರೂ ಕೂಡ ಅಥವಾ ಕಾರ್ಪೊರೇಟ್ ಈವೆಂಟ್ಸ್ಗಳಾಗಿದ್ರೂ ಕೂಡ ಅದಕ್ಕೆ ತಕ್ಕದಾದ ದಿರಿಸುಗಳು ಬೇಕು ಅಂತ ಪುರುಷರು ಕೂಡ ಬಯಸ್ತಾರೆ. ಪುರುಷರಿಗೊಪ್ಪುವಂತಹ ಎಲ್ಲಾ ರೀತಿಯ ಡ್ರೆಸ್ಗಳು ಕೂಡ ಒಂದೇ ಶಾಪ್ನಲ್ಲಿ ಸಿಗ್ತಾ ಇದೆ. ಅಷ್ಟಕ್ಕೂ ಈ ಶಾಪ್ ಹೇಗಿದೆ, ಏನೆಲ್ಲ ಕಲೆಕ್ಷನ್ಸ್ ಇದೆ, ಇಲ್ಲಿ ಯಾವೆಲ್ಲ ರೀತಿಯ ಡ್ರೆಸ್ಗಳನ್ನ ಸ್ಟಿಚ್ ಮಾಡಲಾಗುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡ್ಕೊಂಡು ಬರೋಣ.
ಎಲ್ಲರಿಗೂ ನಮಸ್ತೆ. ದಸರಾ ವಿಶೇಷವಾಗಿ ಆ್ಯಕ್ಚುಲಿ ನಮ್ಮದು ಮೂರನೇ ಬ್ರ್ಯಾಂಚು ಸುಳ್ಯದಲ್ಲಿ ಓಪನ್ ಆಗಿದೆ. ಹಾಗಾಗಿ ಆ್ಯಕ್ಚುಲಿ ಕಾಂಬೋ ಆಫರ್ಗಳು ಸ್ಟಾರ್ಟ್ ಆಗಿದೆ. ಮತ್ತು ನಾವು ಪಾಂಪ್ಲೆಟ್ಸಲ್ಲಿ ಹೊರಗಡೆ ಪಬ್ಲಿಸಿಟಿ ಮಾಡಿದಾಗೆ ಅದರ ಪ್ರಕಾರನೇ ಆ್ಯಕ್ಚುಲಿ ನಾವು ಮ ಇವ ಇಷ್ಟು ವರ್ಷ ಕೂಡ ನಡ್ಕೊಂಡಿದ್ದೇವೆ. ಅದೇ ರೀತಿ ಇಲ್ಲಿ ಕೂಡ ಸುಳ್ಯದಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಕಾಂಬೋದಲ್ಲಿ ಆ್ಯಕ್ಚುಲಿ ಪಾಂಪ್ಲೆಟ್ಸಲ್ಲಿ ಪಬ್ಲಿಸಿಟಿ ಆಗಿರುವ ಹಾಗೆ ಸಿಕ್ಸ್ ಫಾರ್ಟಿ ನೈನ್ಗೆ ಸುಳ್ಯದಲ್ಲಿ ಫಸ್ಟ್ ಟೈಮ್ ಆ್ಯಕ್ಚುಲಿ ಇದು ಕೊಡ್ತಾ ಇರೋದು. Quality with colours guaranteed, piece guaranteed, formal pants and formal shirts. ನಮಗೆ ಆ್ಯಕ್ಚುಲಿ ಸೆವೆಂಟೀನ್ ಇಯರ್ಸಿಂದ ಈ ಕಂಪ್ನಿಗಳು ನಮ್ಮ ಜೊತೆಗಿದೆ. ಕ್ವಾಲಿಟಿ ಕೂಡ ನಾವು ಗ್ಯಾರಂಟಿನ ಕೊಡ್ತಾ ಇದ್ದೀವಿ. ಒನ್ಲಿ ಸಿಕ್ಸ್ ಫಾರ್ಟಿ ನೈನ್ಗೆ ಆ್ಯಕ್ಚುಲಿ ಫಾರ್ಮಲ್ ಕಾಂಬೋನ ಬಿಡ್ತಾ ಇದ್ದೀವಿ. ಈ ದಸರಾಗೆ ನಿಮಗೆ ಆ್ಯಕ್ಚುಲಿ ಉತ್ತ ಒಳ್ಳೆ ಕ್ವಾಲಿಟಿ ಸಿಗ್ತಾ ಇದೆ. ಇದು ಕೂಡ ನಿಮಗೆ ಸಿಕ್ಸ್ ಫಾರ್ಟಿ ನೈನ್ಗೆ ಫಾರ್ಮಲ್ ಕಾಂಬೋ ಸಿಗುತ್ತೆ. ಹಾಗೆ ನಿಮಗೆ ತ್ರಿಬಲ್ ನೈನ್ ಟೂ ಜೀನ್ಸ್ ಸಿಗುತ್ತೆ ವಿತ್ ಪ್ರೀಮಿಯಂ ಕ್ವಾಲಿಟಿ. ಹಾಗೆ ಲೆನಿನ್ ಇದೆ, ಲೆನಿನ್ ಚೀನೋಸ್ ಮತ್ತು ಲೆನಿನ್ ವಿತ್ ನಿಮಗೆ trend, new trend linen shirt ಮತ್ತು linen pant triple nine two ಸಿಗುತ್ತೆ. ನಮ್ಮ ಹತ್ರ ಹೈಯೆಸ್ಟ್ ಸೇಲಿಂಗ್ ಇರೋ double shoulder ಎಪ್ಲೆ brand with premium quality, linen checks, plain ಯಾವುದೇ ಪೀಸ್ ತೊಗೋಬೋದು. ಯಾವುದೇ ಇದ್ರೂ ಕೂಡ ತ್ರಿಬಲ್ ನೈನ್ ತ್ರೀಗೆ ಸಿಗುತ್ತೆ. ಯಾವುದೇ ಮಿಕ್ಸ್ ಮ್ಯಾಚ್ ಮಾಡಿ ತೊಗೋಬೋದು. ನಿಮಗೆ ಯಾವ ಪೀಸ್ ಚೈಲ್ ನಿಮಗೆ ತುಂಬ ಕಲೆಕ್ಷನ್ ಇದೆ ಅದರಲ್ಲಿ ತ್ರಿಬಲ್ ನೈನ್ ತ್ರೀಗೆ ಸಿಗುತ್ತೆ. ಆ್ಯಕ್ಚುಲಿ ತ್ರಿಬಲ್ ನೈನ್ ತ್ರೀಗೆ shirt, T shirts, collar, round neck, half sleeve, full sleeve ಯಾವ್ದು ಬೇಕಾದ್ರೂ ತೊಗೋಬೋದು ತ್ರಿಬಲ್ ನೈನ್ ತ್ರೀಗೆ. ಡೌನ್ ಶೋಲ್ಡರ್ನ ನೀವು ಆ್ಯಕ್ಚುಲಿ ಬ್ಯಾಕ್ ಪ್ರಿಂಟ್ ಯಾವುದೇ ಬೇಕಾದರೂ ತೊಗೋಬೋದು ಹಾಫ್ ತ್ರಿಬಲ್ ನೈನ್ ತ್ರೀ. ಮತ್ತು ನಿಮಗೆ digital print, three D works ಇರೋ ಡಿಸೈನ್ ಯಾವುದೇ ಪೀಸ್ ತ್ರೀ ತ್ರಿಬಲ್ ನೈನ್ಗೆ ತ್ರೀ ತೊಗೋಬೋದು. ಮತ್ತು ನಿಮಗೆ ತ್ರಿಬಲ್ ನೈನ್ ಟೂಗೆ actually double pocket, down shoulder with cargos, mom fit, baggy fit ಯಾವುದೇ ಬೇಕಾದ್ರೂ ಮಿಕ್ಸ್ ಮಾಡಿ ಆಲ್ ಫ್ಯಾಷನ್ ನಿಮಗೆ ತ್ರಿಬಲ್ ನೈನ್ ಟೂ ಸಿಗುತ್ತೆ.
ಮತ್ತು ನಿಮಗೆ ಜಕಾರ್ಡೆಡ್ ಫ್ಯಾಬ್ರಿಕ್ ಹೈಯೆಸ್ಟ್ ಫ್ಯಾಷನ್ ನಿಮಗೆ ಒನ್ಲಿ ಒನ್ ಪೀಸ್ ತೊಗೊಂಡ್ರೆ ನಿಮಗೆ ಸಿಕ್ಸ್ ಡಬಲ್ ನೈನ್ ಇಲ್ಲ ಸಿಕ್ಸ್ ಫಿಫ್ಟಿ ಆಗುತ್ತೆ, ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಇದು ನಿಮಗೆ ತ್ರಿಬಲ್ ನೈನ್ ತ್ರೀ ಕಾಂಬೋನ ದಸರಾ ಪ್ರಯುಕ್ತ ಬಿಡ್ತಾ ಇದ್ದೀವಿ. The Alvin brand ಇದು ನಿಮಗೆ ಹೈಯೆಸ್ಟ್, ನೀವು ಆ್ಯಕ್ಚುಲಿ ಎಲ್ಲ ತುಂಬ ಜನ ತೊಗೊಂಡಿರ್ಬೋದು ಸುಳ್ಯದಲ್ಲಿ ಮತ್ತು ಹೊರಗಡೆ ನೀವು ನೋಡಿರ್ಬೋದು. Double shoulder with Oxford checks, Oxford checks ಬರುತ್ತೆ. Premium quality, colour guaranteed. Triple nine three buy one one ತೊಗೊಂಡ್ರೆ ಎರಡು ಉಚಿತವಾಗಿ ಕೊಡುತ್ತೆ, ತ್ರಿಬಲ್ ನೈನ್ ತ್ರೀ ಸಿಗುತ್ತೆ. ಮತ್ತು ನಿಮಗೆ ಫಾರ್ಮಲ್ ಶರ್ಟನ್ನು ನೀವು ಪ್ಯಾಂಟ್ ಬೇಡ, ಓನ್ಲಿ ಶರ್ಟ್ ಅಷ್ಟೇ ತೊಗೊಳಿದ್ರೆ ಮಿಕ್ಸ್ ಮ್ಯಾಚ್ ಮಾಡಿ ಯಾವುದೇ ಬೇಕಾದ್ರೂ ತೊಗೋಬೋದು. ತ್ರಿಬಲ್ ನೈನ್ ತ್ರೀಗೆ ಅಪ್ಡೇಟ್ ಇದೆ ನಿಮಗೆ. ಒಂದು ತೊಗೊಂಡ್ರೆ ಎರಡು ಉಚಿತವಾಗಿ ಸಿಗುತ್ತೆ, ಒಂದು ಸಾವಿರಕ್ಕೆ ಮೂರು ಸಿಗುತ್ತೆ. ಮತ್ತು ನಿಮಗೆ ಡಿಲ್ಲಿ ಬಂದ್ಬಿಟ್ಟು ಯಾವುದೇ ಪೀಸನ್ನು ಮಿಕ್ಸ್ ಮ್ಯಾಚ್ ಮಾಡಿ ಟೀ ಶರ್ಟ್ಸು ಶರ್ಟ್ಸು ಯಾವುದೇ ಮಿಕ್ಸ್ ಮ್ಯಾಚ್ ತೊಗೊಂಡು ತ್ರಿಬಲ್ ನೈನ್ ತ್ರೀಗೆ ನೀವು ಶರ್ಟ್ಗಳನ್ನು ತೊಗೋಬೋದು. ತ್ರಿಬಲ್ ನೈನ್ ಟೂಗೆ jeans triple jeans and cargo mom fit baggy fit ಯಾವುದೇ ಮಿಕ್ಸ್ ಮ್ಯಾಚ್ ಮಾಡಿ ತೌಸಂಡ್ಗೆ ಟೂ ಪೀಸ್ ತೊಗೋಬೋದು. ಇದು actually U S Polo master copy ಅಂತ ಹೇಳ್ತೇವೆ ಇದಕ್ಕೆ. ಫಸ್ಟು ಸೆಕೆಂಡು ತರ್ಡ್ ಕಾಪಿ ಅಲ್ಲ, ಮಾಸ್ಟರ್ ಕಾಪಿ ಅಂತ ಹೇಳಿದ್ರೆ ಇರೋದ್ರಲ್ಲೇ ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳ್ತೇವೆ ಪ ಮಾಸ್ಟರ್ ಕಾಪಿಯಲ್ಲಿ ಬ್ರ್ಯಾಂಡಲ್ಲಿ. ಆ್ಯಕ್ಚುಲಿ ನಿಮಗೆ ಎಮ್ ಆರ್ ಪಿ ಬಂದ್ಬಿಟ್ಟು ಫೋರ್ ತೌಸಂಡ್ ಫೈವ್ ತೌಸಂಡ್ ಎಲ್ಲ ಬರುತ್ತೆ. ನಾವು ಕೊಡ್ತಾ ಇದೀವಿ ಓನ್ಲಿ ಸೆವೆನ್ ಹಂಡ್ರೆಡ್ ರುಪೀಸ್ಗೆ with quality guaranteed double shoulder. ಇದರಲ್ಲಿ ನಿಮಗೆ ಹದಿನೈದು ಕಲರ್ ಬರುತ್ತೆ. ಅದೇ ಥರನೇ ಆಕ್ಸ್ಫೋರ್ಡು ಸ್ಟ್ರೈಪ್ಸು, ಲೆನಿನ್ ಸ್ಟ್ರೈಪ್ಸು ಎಲ್ಲ ಬರುತ್ತೆ. ಇದೆಲ್ಲ ಯಾವುದೇ ತೊಗೊಂಡು ಕ್ವಾಲಿಟಿ ಗ್ಯಾರಂಟಿ ಇರುತ್ತೆ. ನಿಮಗೆ ಓನ್ಲಿ ಸೆವೆನ್ ಹಂಡ್ರೆಡ್ ಸಿಗ್ತಾ ಇದೆ. ಕ್ವಾಲಿಟಿ ಕೂಡ ಪ್ರೀಮಿಯಂ, ಅಂದರೆ ಮಾಸ್ಟರ್ ಕಾಪಿ ಇದು. First copy, second copy, third copy ಅಲ್ಲ. ಥರ್ಡ್ ಕಾಪಿ ಏಳ್ನೂರು ಎಂಟುನೂರು ಸಿಗುತ್ತೆ ಹೊರಗಡೆ. ಇಲ್ಲಿ first master copy standard branded ಏಳ್ನೂರು ರೂಪಾಯಿ ಸಿಗುತ್ತೆ. ಅದು ಕೂಡ ನಿಮಗೆ ಅಪ್ಡೇಟ್ ಇದೆ. ಮತ್ತು ಕುರ್ತೀಸ್ ಬ್ರ್ಯಾಂಡ್ಗಳು, ಕುರ್ತೀಸ್ ಹಾಫ್ ಕುರ್ತದಲ್ಲಿ ನಿಮಗೆ ಆ್ಯಕ್ಚುಲಿ ಡಿಡಾಟ್ ಬ್ರ್ಯಾಂಡ್ ನೀವು ಸುಮಾರು ಸರಿ ತೊಗೊಂಡಿರ್ತೀರ. ಎಲ್ಲ ನಿಮಗೆ ಇದರಲ್ಲಿ ಇಪ್ಪತ್ತೆಂಟು ಕಲರ್ ಅವೈಲೇಬಲ್ ಇದೆ with stretchable pure cotton D dot ಬ್ರ್ಯಾಂಡಲ್ಲಿ ಸಿಗುತ್ತೆ. ಹಾಫ್ ಕುರ್ತಾ ಒಂದು twenty eight colour, twenty five colours ನೀವು ಅಪ್ಡೇಟ್ ನೋಡ್ಬೋದು, ನಮ್ಮ ಹತ್ರ ಎನಿ ಟೈಮ್ ಇರುತ್ತೆ. ಇದು ಕೂಡ ನಿಮಗೆ ಅಪ್ಡೇಟ್ ಇದೆ ಈಗ. ಮತ್ತು ಎತ್ನಿಕ್ ವೇರ್ ಕುರ್ತಾಗಳು ನಿಮಗೆ ಆ್ಯಕ್ಚುಲಿ ಸ್ಟಿಚಿಂಗ್ ಮಾಡೋಕ್ಕೆ ತುಂಬ ಟೈಮ್ ಇಲ್ಲ, ರೆಡಿಮೇಡಸ್ ಬೇಕು ಅಂದರೆ ಎತ್ನಿಕ್ ವೇರ್ ಕುರ್ತಾಗಳು ಕೂಡ ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಮತ್ತು ರೆಡಿ ಕೂಡ ರೆಡಿಮೇಡ್ ಬರುತ್ತೆ. ಇದು ಕೂಡ ನಿಮಗೆ ಅಪ್ಡೇಟ್ ಇದೆ. ಇದು ಕೂಡ ಹೈಯೆಸ್ಟ್ ಈಗ ಸೆಲೆಕ್ಷನ್ ಈಗ ನಮ್ಮಲ್ಲಿ ಬರ್ತಾ ಇದೆ ಎನಿ ಟೈಮ್. ಹೆಚ್ ಎಮ್ ಕ್ವಾಲಿಟಿದ ಔಟರ್ ವೇರ್ ನಿಮಗೆ ವಿತ್ ಜಿಪ್ ಈಗ ಹೈಯೆಸ್ಟ್ ಇಲ್ಲಿ ಕೊರಿಯನ್ ಸ್ಟೈಲಿಗೆಲ್ಲ ಮಾಮ್ ಪಿಟ್ ಬ್ಯಾಗಿ ಪೇಟೆಗೆಲ್ಲ ಯೂಸ್ ಮಾಡುವಂಥದ್ದು. ಒಂದು ತೊಗೊಂಡ್ರೆ ನಿಮಗೆ ಸಿಕ್ಸ್ ಡಬಲ್ ನೈನ್ ರುಪೀಸ್ ಆಗುತ್ತೆ, ವಿತ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಇದು ನಿಮಗೆ ಬೈ ಒನ್ ಗೆಟ್ ಒನ್ ತಗೊಳ್ಳೋದಾದರೆ ಒನ್ಲಿ ತೌಸಂಡ್ಗೆ ಟೂ ಪೀಸ್ ಸಿಗುತ್ತೆ ನಿಮಗೆ. ಒಂದು ಒಂದು ತೊಗೊಂಡ್ರೆ ಒಂದು ಉಚಿತವಾಗಿ ನಿಮಗೆ ಒಂದೇ ಒಂದು ಸಾವಿರಕ್ಕೆ ಎರಡು ಪೀಸ್ ತೊಗೋಬೋದು. ಮತ್ತು triple nine three premium quality quality shirts, quality ಏನೇ ಪ್ರಾಬ್ಲಮ್ ಇದ್ದರೂ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. ಇದರಲ್ಲಿ ಇಪ್ಪತ್ತೆಂಟು ಮೂವತ್ತು ಕಲರ್ ಬರುತ್ತೆ ನಿಮಗೆ. ತ್ರಿಬಲ್ ನೈನ್ ತ್ರೀ ಅವೈಲೇಬಲ್ ಇದೆ. ಇದು ಎನಿ ಟೈಮ್ ಆಗಿ ನಾವು ಏನು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಯಾವಾಗಲೂ ಆಫರ್ಲಿ ವರ್ಷಕ್ಕೊಮ್ಮೆ ಕೊಡ್ತಾ ಇದ್ದೀವಿ. ಇಲ್ಲಿ ಸುಳ್ಯದಲ್ಲೂ ಕೂಡ ಪ್ರಾರಂಭ ಮಾಡಿದ್ದೇವೆ. ವಿತ್ ಕ್ವಾಲಿಟಿ ಗ್ಯಾರಂಟೆಡ್ ಇರುತ್ತೆ ನಿಮಗೆ. ಡೌನ್ ಶೋಲ್ಡರ್ ಬೇಡ, ನಮಗೆ ನಾರ್ಮಲ್ ಸ್ಲೀವ್ ಸಾಕು, ನಾರ್ಮಲ್ ಅಂದರೆ ಡೈಲಿ ವೇರ್ ಸಾಕು ಅಂತ ಹೇಳಿದರೆ ತ್ರಿಬಲ್ ನೈನ್ಗೆ ಫೋರ್ ಪೀಸನ್ನು ನೀವು ಅವೈಲೇಬಲ್ ನೋಡ್ಬೋದು. ಇದರಲ್ಲಿ ನಿಮಗೆ ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಕಲರ್ ಚಾರ್ಟ್ ಇರುತ್ತೆ.
ಒನ್ ಟ್ವೆಂಟಿ ಪೀಸ್ ತೊಗೊಂಡ್ರೆ ಪ್ರತಿಯೊಂದು ಕಲರು ಬೇರೆ ಬೇರೆನೇ ಬರುತ್ತೆ, ಪ್ರತಿಯೊಂದು ಕ್ವಾಲಿಟಿ ಗ್ಯಾರಂಟೆಡ್ ಇರುತ್ತೆ. ಇದರಲ್ಲಿ ಯಾವುದೇ ಪೀಸ್ ತೊಗೊಂಡು ಗ್ಯಾರಂಟಿ ಕೊಡ್ತೇವೆ ನಿಮಗೆ. ಇದರಲ್ಲಿ ನಿಮಗೆ ತ್ರಿಬಲ್ ನೈನ್ಗೆ ಫೋರ್ ಅವೈಲೇಬಲ್ ಇದೆ, ವಿತ್ ಕ್ವಾಲಿಟಿ ಗ್ಯಾರಂಟಿ ಇದೆ ನಿಮಗೆ. ಕಂಪ್ಲೀಟ್ ಬ್ರ್ಯಾಂಡಿಂಗ್ ಐಟಮ್ಸ್ ನಿಮಗೆ ಪ್ರೀಮಿಯಂ ಐಟಮ್ ಬರುತ್ತೆ. ಫಾರ್ಮಲ್ಸ್, ಕ್ಯಾಶುವಲ್ಸ್, ಸ್ಲಿಮ್ ಫಿಟ್ಟು ಎಲ್ಲ ಬರುತ್ತೆ. Almost quality premium. ಈಗ ಇಷ್ಟೊತ್ತು ನಾವು ಆ್ಯಕ್ಚುಲಿ ಕಾಂಬೋ ಆಫರ್ ನೋಡಿದ್ವಿ. ಈಗ ನಿಮಗೆ ಸಿಂಗಲ್ ಪೀಸ್ ವೈಸ್ ನಿಮಗೆ ಬ್ರ್ಯಾಂಡ್ಗಳನ್ನು ಒಂದು ತರ್ಟಿಯಿಂದ ಫಾರ್ಟಿ ಬ್ರ್ಯಾಂಡ್ ಬರುತ್ತೆ. ಇಲ್ಲಿ ನಿಮಗೆ ಸುಮಾರು ಬ್ರ್ಯಾಂಡ್ಗಳನ್ನು ನೀವು ನೋಡಿ ತೊಗೋಬೋದು. ಇಲ್ಲಿಂದ ಅಲ್ಲಿವರೆಗೂ ಎಲ್ಲ ಬ್ರ್ಯಾಂಡ್ಗಳು ಇದೆ ನಿಮಗೆ. ಸಿ ಆರ್ ಎಮ್ಸು, ರೈಮಂಡ್ಸು, ಓಟೋ, ಹೋಮನಿರಾ ಮತ್ತು ಡಿ ಡಾಟು, ರಾಕ್ ಸ್ಟಾರು, ಸಿಟ್ರೋಸು, ಸುಮಾರು ಬ್ರ್ಯಾಂಡ್ಸ್ ಬರುತ್ತೆ ನಿಮಗೆ. ಅದು ಒಂದು ತರ್ಟಿಯಿಂದ ಫಾರ್ಟಿ ಬ್ರ್ಯಾಂಡ್ಸ್ಗಳು ಅವೈಲೇಬಲ್ ಇದೆ. ಇಲ್ಲಿ ಪ್ರತಿಯೊಂದು ಕೌಂಟರ್ಗಳನ್ನು ನಾವು ಡಿವೈಡ್ ಮಾಡ್ತಾ ಮಾಡಿ ಇಟ್ಟಿದ್ದೇವೆ. ಪ್ರತಿಯೊಂದರಲ್ಲೂ ಅಪ್ಡೇಟ್ ಇದೆ ನಿಮಗೆ. ಈ ಈ ಪೀಸನ್ನು ನೀವು ಹೊರಗಡೆ ತೆಗೆದ್ರೆ ಇದರಲ್ಲಿ ಹತ್ತು ಕಲರ್ ಸಿಗುತ್ತೆ. ಈ ಪೀಸನ್ನು ಹೊರಗಡೆ ತೆಗೆದ್ರೆ ಇಲ್ಲಿ ಸೆವೆನ್ ಕಲರ್ ಸಿಗುತ್ತೆ. ಈ ಪೀಸನ್ನು ಹೊರಗಡೆ ತೆಗೆದ್ರೆ ನಿಮಗೆ ಆ್ಯಕ್ಚುಲಿ ಫೈವ್ ಕಲರ್ ಸಿಗುತ್ತೆ. ಪ್ರತಿಯೊಂದರಲ್ಲೂ ಪ್ರತಿಯೊಂದರಲ್ಲೂ ನಿಮಗೆ ಕಲರ್ ಚಾರ್ಟ್ಗಳು ಅವೈಲೇಬಲ್ ಇರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಅವೈಲೇಬಲ್ ಇರುತ್ತೆ. ರಾಕ್ ಸ್ಟಾರ್, ಸಿಟ್ರೋಸ್, ಸೇರಮ್, ಡಿ ಡಾಟ್ ಬ್ರ್ಯಾಂಡಲ್ಲಿ ವೆರಿ ಸ್ಲಿಮ್ ಫಿಟ್ ಬ್ರ್ಯಾಂಡ್ಗಳು ಸಿಗುತ್ತೆ. ಪ್ಲೇನಲ್ಲಿ ಇಪ್ಪತ್ತೆಂಟು ಮೂವತ್ತು ಕಲರ್ ಅವೈಲೇಬಲ್ ಇದೆ. ವಿತ್ ಸ್ಟ್ರೆಚ್ ಬರುತ್ತೆ ನಿಮಗೆ ಇದು. ಡಿ ಡಾಟ್ ಹೈಯೆಸ್ಟ್ ಸುಳ್ಯ ನಮ್ಮಲ್ಲಿ ಪುತ್ತೂರಿಗೆ ಬಂದು ತಗೊಳ್ಳೋಂಥ ಡಿ ಡಾಟ್ ಶರ್ಟ್ ಇದು. Highest pure cotton with stretchable ಬರುತ್ತೆ. ಮತ್ತು ಫಾರ್ಮಲಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಇದು. ನೆಕ್ಸ್ಟ್ ಕೌಂಟ್ರ್ ನಿಮಗೆ ಫಾರ್ಮಲ್ಸ್ ಎಲ್ಲ ಮುಗಿಸಿ ನೆಕ್ಸ್ಟು ನಮ್ಮಲ್ಲಿ ಮಿಕ್ಸ್ ಮ್ಯಾಚ್ ಮಾಡಿ ತೊಗೋಬೋದು. ಜೀನ್ಸ್ಗೆ ಫಾರ್ಮಲ್ ಮಿಕ್ಸ್ ಮ್ಯಾಚ್ ಮಾಡ್ಬೋದು, ಫಾರ್ಮಲ್ಗೆ ಜೀನ್ಸನ್ನು ಮ್ಯಾಚ್ ಮಾಡೋದು ಯಾವ ರೀತಿ ಹಾರ್ಡ್ ಕರೆನ್ಸಿ, ಬ್ಲೂ ಗ್ಯಾಲಕ್ಸಿ ಮತ್ತು ಬಿ ಸ್ಟೋನ್ ಬ್ರ್ಯಾಂಡ್ಗಳಾಗ್ಬೋದು, ಮತ್ತು ಸಿಟ್ರೋಸ್ ಬ್ರ್ಯಾಂಡಲ್ಲಾಗ್ಬೋದು, ಎಲ್ಲ ಬ್ರ್ಯಾಂಡ್ಗಳು ಸಿಗುತ್ತೆ. ಪ್ರೀಮಿಯಂ ಸುಳ್ಯದಲ್ಲಿ ಹೈಯೆಸ್ಟ್ ಹಾರ್ಡ್ ಕರೆನ್ಸಿ ನಿಮಗೆ ಗೊತ್ತಿರುತ್ತೆ, ಎಲ್ಲರಿಗೂ ತೊಗೋಬೋದು, ನೋಡಿ ತೊಗೋಬೋದು. ಆ್ಯಂಕಲ್ ಲೆಂತ್ ಬರುತ್ತೆ, ಫುಲ್ ಲೆಂತ್ ಬರುತ್ತೆ, ಆಲ್ ಐಟಮ್ ಪ್ರೀಮಿಯಂ ಬರುತ್ತೆ ನಿಮಗೆ. ಎಲ್ಲ ಪ್ರೀಮಿಯಂ ಕ್ವಾಲಿಟಿ ನಿಮಗೆ ಹಾರ್ಡ್ ಕರೆನ್ಸಿ ಬ್ರ್ಯಾಂಡ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಇದರಲ್ಲಿ ಕಾಟನ್ ಜೀನ್ಸ್, ಜೀನ್ಸ್ ಕಾಟನ್ ಮತ್ತು ಫಾರ್ಮಲ್ ಮೂರು ಬರುತ್ತೆ ನಿಮಗೆ. ಇದರಲ್ಲಿ ಪ್ರೀಮಿಯಂ ಐಟಮ್ ಕೂಡ ನಮ್ಮಲ್ಲಿ ತುಂಬ ಚೆನ್ನಾಗಿ ಸೆಲೆಕ್ಷನನ್ನು ಸೆಟ್ಟಿಂಗ್ ಮಾಡಿದ್ದೇವೆ. ಮತ್ತು ಹೆವಿ ಪ್ರೀಮಿಯಂ ಕ್ವಾಲಿಟಿ ಮೈಕ್ರೋಮ್ಯಾನ್ ಟಿ ಶರ್ಟ್ಗಳೆಲ್ಲ ಬರುತ್ತೆ. ಇದರಲ್ಲಿ ನಿಮಗೆ ಒನ್ ಟ್ವೆಂಟಿಯಿಂದ ಒನ್ ತರ್ಟಿ ಕಲರ್ ಚಾರ್ಟ್ ಇದೆ. ನಾವು ಸೆಲೆಕ್ಷನ್ ಕಲರ್ ಮಾತ್ರ ಇಡ್ತೀವಿ. ಒನ್ ಟ್ವೆಂಟಿ ಕಲರ್ಸ್ ಕೂಡ ಇದರಲ್ಲಿದೆ. ಆದರೆ ತರ್ಡ್ ಸೆಲೆಕ್ಷನ್ ಕಲರ್ ನಾವು ಒಂದು ಟ್ವೆಂಟಿ ಫೈವ್ ಟು ತರ್ಟಿ ಕಲರ್ಸನ್ನು ಯಾವಾಗಲೂ ಮೇಂಟೈನ್ ಮಾಡ್ತೀವಿ. Three sixty five days Microman T ಶರ್ಟ್ಗಳು ನಮ್ಮಲ್ಲಿ ವಿತ್ ಪಾಕೆಟ್, ವಿದೌಟ್ ಪಾಕೆಟ್ ಎರಡೂ ಅವೈಲೇಬಲ್ ಇದೆ. ಹೋಮನಿರಾ ಲಕ್ಸುರಿ ಬ್ರ್ಯಾಂಡ್ ಬರುತ್ತೆ. ಇದರಲ್ಲಿ ಪಾರ್ಟಿ ವೇರ್, ಪ್ರೀಮಿಯಂ ವೇರ್ ಎಲ್ಲ ಬರುತ್ತೆ. ಇದರಲ್ಲಿ ಸೆಲೆಕ್ಷನ್ ನೀವು ನೋಡೋದಾದ್ರೆ ಆ್ಯಕ್ಚುಲಿ ಇದರಲ್ಲಿ ಎತ್ನಿಕ್ ವೇರ್ ತುಂಬ ಚೆನ್ನಾಗಿ ನಾವು ಹೈಯೆಸ್ಟ್ ಸೆಲೆಕ್ಷನ್ ಮಾಡ್ತಾ ಇರ್ತೀವಿ. ಇದರಲ್ಲಿ ನಿಮಗೆ ಯಾ- ಜಾಸ್ತಿ ಸೆಲೆಕ್ಷನ್ ಅಂತ ಹೇಳಿದ್ರೆ ಮದುವೆ ಕಲೆಕ್ಷನ್ ಜಾಸ್ತಿ ಇರುತ್ತೆ. ಯಾವುದೇ ಸ್ಯಾರಿ ನಿಮಗೆ ಮ್ಯಾಚ್ ಮಾಡಿ ಹೋಗುವಂಥ ಕಲರ್ಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ಯಾವುದೇ ಡ್ರೆಸ್ಗೂ ಮ್ಯಾಚ್ ಮಾಡಿ ಇದರಲ್ಲಿ ಜಾಕಾರ್ಡ್ ಫ್ಯಾಬ್ರಿಕ್ ತೊಗೋಬೋದು. ನಿಮಗೆ ಹ್ಯಾಂಡ್ ಆ್ಯಕ್ಚುಲಿ ತುಂಬ ಇದರಲ್ಲಿ ಹ್ಯಾಂಡ್ ಫೀಲ್ ಮಾಡಿ ನೋಡ್ಬೋದು ಬಟ್ಟೆಗಳು ಹೇಗಿರುತ್ತೆ ಅಂತ. ಇಲ್ಲಿ ಪ್ರತಿಯೊಂದು ಕಲೆಕ್ಷನ್ ಬೇರೆ ಬೇರೆ, ಪ್ರತಿಯೊಂದರಲ್ಲೂ ಕಲರ್ ಚಾರ್ಟ್ ಬೇರೆ ಇರುತ್ತೆ. ಕಲರ್ಸ್ ನಿಮಗೆ ಎಲ್ಲದರಲ್ಲೂ ಅವೈಲೇಬಲ್ ಇದೆ. ಮತ್ತು ಓಟೋ ಬ್ರ್ಯಾಂಡ್ ಇಲ್ಲಿ ಆಲ್ಮೋಸ್ಟ್ ಕಾಸರಗೋಡು, ಕೇರಳ ನಿಯರೆಸ್ಟ್ ಇರೋದ್ರಿಂದ ಓಟೋ ಬ್ರ್ಯಾಂಡ್ ಎಲ್ಲರಿಗೂ ಗೊತ್ತಿರುತ್ತೆ. ನೀವು ಕಿ ನೋಡೋದಾದ್ರೆ ಆ್ಯಕ್ಚುಲಿ ಹೋಗಿ ಸೋಷಿಯಲ್ ಮೀಡಿಯಾ ಚೆಕ್ ಮಾಡಿ ನೋಡ್ಬೋದು. ಓಟೋ ಬ್ರ್ಯಾಂಡ್ಗಳಲ್ಲಿ ಸುಮಾರು slim fit, regular fit, checks, plain print ತುಂಬ ಚೆನ್ನಾಗಿ ಇದರಲ್ಲಿ ಅಪ್ಡೇಟ್ ಇದೆ ನಮ್ಮ ಹತ್ರ. ಇದ್ರ ಕೂಡ ಇದೆ. ಮತ್ತು ಮೋಜೋ ಸಿ ಆರ್ ಎಮ್ಸ್ ಬರುತ್ತೆ.
ಮೊದಲು ಸಿ ಆರ್ ಎಮ್ಸಲ್ಲಿ ನಿಮಗೆ ಸ್ಲಿಮ್ ಫಿಟ್ ಹೈಯೆಸ್ಟು, ಮತ್ತು ಇವ್ರದ್ದೇ ಸಿ ಆರ್ ಎಮ್ಸ್ ಇನ್ಸ್ಪೀರೋ ಬರುತ್ತೆ, ಅದು ನಿಮಗೆ ಫಾರ್ಮಲ್ಸ್ ಬರುತ್ತೆ, ಇದು ಕ್ಯಾಶುವಲ್ ಬರುತ್ತೆ. ಇದು ನಿಮಗೆ ತುಂಬ ಚೆನ್ನಾಗಿ ಜಾಕೋರ್ಡ್ ಫ್ಯಾಬ್ರಿಕ್ ಎಲ್ಲ ನಾವು ಮಾಡಿ ಮೇಂಟೈನ್ ಮಾಡ್ತೀವಿ. ಮತ್ತು ಪ್ಲೇನ್ ಇದೆ, ಲೆನಿನ್ ಇದೆ. ಇದರಲ್ಲಿ ನಿಮಗೆ ನಾರ್ಮಲಿಂದ basic basic premium high range ಮೂರು ಅವೈಲೇಬಲ್ ಇದೆ ಇದರಲ್ಲಿ ಸಿ ಆರ್ ಎಮ್ ಬ್ರ್ಯಾಂಡಲ್ಲಿ. ಅವ್ರದ್ದೇ ನಿಮಗೆ ಇನ್ಸ್ಪಿರೋ ಬ್ರ್ಯಾಂಡ್ ಬರುತ್ತೆ. ಇನ್ಸ್ಪಿರೋ ಅಂತ ಹೇಳಿದರೆ ಹೇಗೆ ಅಂತ ಹೇಳಿದರೆ, ನೋಡಪ್ಪ, ಈಗ ಆ್ಯಕ್ಚುಲಿ ನಾವು ಒಂದು ಫಂಕ್ಷನಿಗೆ ಹೋಗುವಾಗ ಒಂದು ಸಿಂಪಲಾಗಿ ಸ್ಟ್ಯಾಂಡರ್ಡಾಗಿ ಹೋಗ್ಬೇಕಂದ್ರೆ ಇನ್ಸ್ಪಿರೋ ತೊಗೋತೀವಿ. ಯಾಕಂತ ಹೇಳಿದ್ರೆ ಫ್ರೀಡಮ್ ಆಗಿರುತ್ತೆ. ಇದು ಕಂಪ್ಲೀಟ್ ಪ್ರೀಮಿಯಮ್ ಆಗಿ ರೆಡಿ ಆಗುತ್ತೆ ಪೀಸು. ಇದಕ್ಕೆ ಫಾರ್ಮಲ್ಲು ಹಾಕ್ಬೋದು, ಕ್ಯಾಶುವಲ್ ಹಾಕ್ಬೋದು. ಹೆಚ್ಚಾಗಿ ಇದನ್ನು ಅಫಿಷಿಯಲ್ ಮೇಂಟೈನ್ ಮಾಡ್ತಾರೆ. ಆಕ್ಸೋಂಬರ್ಗ್ ಇದೆಯಲ್ಲ, ಆಕ್ಸೋಂಬರ್ಗು ಇನ್ಸ್ಪಿರೋ ಎಲ್ಲ ನಿಮಗೆ ಅವೈಲೇಬಲ್ ಇರುತ್ತೆ. ಇದರಲ್ಲಿ ಜಾಸ್ತಿ ನಮಗೆ ಇನ್ಸ್ಪಿರೋ ಆಕ್ಸೋಂಬರ್ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ. ತುಂಬ ಚೆನ್ನಾಗಿ ಕ್ವಾಲಿಟಿ ಇದರಲ್ಲಿ ಸಿಗುತ್ತೆ ನಿಮಗೆ. ಮೇಡ್ ಟು ಮೆಜರ್ ಅಂದರೆ ವೆಡ್ಡಿಂಗ್ ಸ್ಟುಡಿಯೋ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ. ರೆಡಿಮೇಡಿಂದ ಬಂತು ನೀವು ವೆಡ್ಡಿಂಗ್ ಸ್ಟುಡಿಯೋ ಬಂದಾಗ ಯಾವುದೇ ಮದುವೆಗಾಗಲಿ ಎಲ್ಲಿಗಾಗಲಿ ಏನೇ ಸ್ಟಿಚಿಂಗ್ ಕೂಡ ನಮ್ಮಲ್ಲಿ ಮಾಡ್ಕೋಬೋದು. ಯಾವುದೇ ಇದು ಯಾವುದೇ ಪೀಸ್ ಸೆಲೆಕ್ಷನ್ ಮಾಡಿದ್ರು ಜೋಧ್ಪುರಿ, ಶೆರ್ವಾನಿ, ಕುರ್ತೀಸ್, ಬ್ಲೇಸರ್, ಸೂಟ್ಸ್ ಯಾವುದೇ ಬೇಕಾದ್ರೂ ಮೇಡ್ ಟು ಮೆಜರ್ ನಾವು ವಿತಿನ್ ಒನ್ ಅವರ್ ಟೂ ಅವರಲ್ಲಿ ರೆಡಿ ಮಾಡಿಕೊಡ್ತೇವೆ ನಿಮಗೆ. ಎನಿ ಟೈಮ್ ಅಪ್ಡೇಟ್ ನಮ್ಮ ಹತ್ರ ಇದೆ ಕುರ್ತೀಸ್ ಯಾವುದೇ ಇದ್ರೂ ಕೂಡ. ಲೋಕಲ್ ಬ್ರ್ಯಾಂಡ್ ಲೋಕಲ್ ಬ್ರ್ಯಾಂಡ್ ತೊಗೊಳಕ್ಕೆ ಹೋದರೆ ಹಂಡ್ರೆಡಿಂದ ಒನ್ ಫಿಫ್ಟಿ ರುಪೀಸ್ ಅಷ್ಟೇ ಡಿಫ್ರೆನ್ಸ್ ಬರುತ್ತೆ. ಸಿ ಆರ್ ಎಮ್ಗೆ ಕಂಪೇರ್ ಮಾಡಿ ನೋಡಿದರೆ ನೂರು ರೂಪಾಯಿ ವ್ಯತ್ಯಾಸ ಅಷ್ಟೇ ಇರುತ್ತೆ. ಬಟ್ ಸಿ ಆರ್ ಎಮ್ಸ್ ಬ್ರ್ಯಾಂಡಲ್ಲಿ ಪ್ಯೂರ್ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ನಿಮಗೆ ಪೀಸ್ ಸಿಗುತ್ತೆ. ಇದರಲ್ಲಿ four way Lycra, two way Lycra, Giza cotton, linen almost update ಇದೆ. ನಿಮಗೆ ಯಾವುದೇ ಬೇಕಾದ್ರೂ ಹೇಳಿದ್ರು ಸೂಟಿಂಗ್ ಬಟ್ಟೆಯಲ್ಲಿ ಪ್ಯಾಂಟ್ ಮಾಡಿ ಕೊಡ್ತೇವೆ. ಯಾವುದೇ ಪೀಸ್ ಬೇಕಾದ್ರೂ ನೀವು ಅಪ್ಡೇಟ್ ಮಾಡಿ ತೊಗೋಬೋದು. ಶರ್ಟಿಂಗ್, ಸೂಟಿಂಗ್ ಮತ್ತು suits, blazer, hand working, hammering all piece ಸಿಗುತ್ತೆ. ಪ್ರತಿಯೊಂದು ಬ್ರ್ಯಾಂಡ್ ಅಪ್ಡೇಟ್ ಇರುತ್ತೆ, ಬ್ರ್ಯಾಂಡಿಂಗಲ್ಲಿ ಇರುತ್ತೆ. ಸಿ ಆರ್ ಎಮ್ಸಲ್ಲಿ ತುಂಬ ಚೆನ್ನಾಗಿ ಕ್ವಾಲಿಟಿಗಳು ನಮ್ಮಲ್ಲಿ ಸೌಲಭ್ಯ ಅವೈಲೇಬಲ್ ಇದೆ. ಮೇಡ್ ಟು ಮೆಜರ್, ಬೆಳಗ್ಗೆ ಮೆಜರ್ಮೆಂಟ್ ಕೂಡ ಮಾಡಿದರೆ ಸಂಜೆ ಮಾತ್ರ ಬಂದು ತೊಗೊಂಡು ಹೋಗ್ಬೋದು. ಮೆಜರ್ಮೆಂಟ್ ಕೊಟ್ಟು ನೀವು ಇಮಿಡಿಯೇಟ್ಲಿ ಕಾಲ್ ಮಾಡಿ ಹೇಳಿದ್ರೆ ಟೆನ್ ಮಿನಿಟ್ಸಲ್ಲಿ ರೆಡಿ ಮಾಡಿರ್ತೀವಿ. ಯಾವಾಗಲೂ ನಿಮ್ಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಎಷ್ಟು ಯಾವುದೇ ಟೈಮಲ್ಲಿ ಹೇಳಿದ್ರು ಸ್ಟಿಚಿಂಗ್ ಮಾಡಿ ಕೊಡ್ತೇವೆ ನಿಮಗೆ. ಯಾವುದೇ ಎಷ್ಟೇ ದೊಡ್ಡ ಫ್ಯಾಷನ್ ಬಂದು ಇದರ ಮುಂದೆ ಯಾವತ್ತೂ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ ಯಾರಿಗೂ. ಧೋತಿ ಸೆಟ್ ನಿಮಗೆ ಕಾಫರ್, ಲೆನಿನ್ ಮತ್ತು ಗಿಜಾ ಕಾಟನಲ್ಲಿ ರೆಡಿ ಆಗ್ತಾ ಇದೆ, ಜಾಕೋಟಲ್ಲಿ ರೆಡಿ ಆಗ್ತಾ ಇದೆ, ಸೆಲ್ಫ್ ಡಿಸೈನಲ್ಲಿ ರೆಡಿ ಆಗ್ತಾ ಇದೆ, ಉತ್ತಮ ಬ್ರ್ಯಾಂಡ್ ಇದೆ, ರಾಮರಾಜ್ ಇದೆ, ಮಿನಿ ಶರ್ಟ್ ಬರ್ತಾ ಇದೆ. ಇದರಲ್ಲೂ ಕೂಡ ಸುಮಾರು ಕಲೆಕ್ಷನ್ ಬರುತ್ತೆ ನಿಮಗೆ. ಬೈಸಿಕ್, ಪ್ರೀಮಿಯಂ, ಹೈ ರೇಂಜ್ ಮೂರು ಬರುತ್ತೆ. ಹಾಫ್ ಸ್ಲೀವ್, ಫುಲ್ ಸ್ಲೀವ್ ಎರಡೂ ಸಿಗುತ್ತೆ. ಸಾಟಿನ್, ಕಾಟನ್, ಗಿಜಾ ಕಾಟನ್ ಮತ್ತು ಲೆನಿನ್ ನಾರ್ಮಲ್ ಲೀಯಿಂದ ಹಿಡಿದು ಹೈ ಲೀವರೆಗೂ ಸಿಗುತ್ತೆ. ನಾರ್ಮಲಿಂದ ಹಿಡಿದು ಹೈ ರೇಂಜ್ವರೆಗೂ ಸಿಗುತ್ತೆ. ನಿಮಗೆ ಯಾವ ಲೀ ಬೇಕಾದ್ರೂ ತರಿಸ್ಕೊಡ್ತೇವೆ, ಮಾಡಿಕೊಡ್ತೇವೆ. ಸ್ಟಿಚಿಂಗ್ ಇರುತ್ತೆ. ಇವ್ರದ್ದೇ ರಾಮರಾಜ್ ಅವ್ರದ್ದು ಫ್ಯಾಬ್ರಿಕ್ಕು ಇದೆ, ವಿತ್ ರೆಡಿಮೇಡ್ ಎರಡೂ ಸಹ ನಮ್ಮಲ್ಲಿ ಅವೈಲೇಬಲ್ ಇದೆ. ಇವ್ರದ್ದು ನಿಮಗೆ ಕಲ್ಯಾಣ ಮತ್ತು ವೆಡ್ಡಿಂಗ್ ಎಲ್ಲ ಸೆಟ್ ಬರುತ್ತೆ. ಇದರಲ್ಲಿ ಮೂರು ಪೀಸ್ ಕಾಂಬೋ ಬರುತ್ತೆ, ವೈಟು ಬರುತ್ತೆ, ಕಲರ್ಸ್ ಬರುತ್ತೆ. ನೀವು ಯಾವುದೇ ಸ್ಯಾರಿ ಮ್ಯಾಚ್ ಮಾಡಿ ತೊಗೊಂಡ್ರೆ ಆ ಸ್ಯಾರಿಗೆ ಮ್ಯಾಚ್ ಮಾಡಿ ಸ್ಟಿಚಿಂಗ್ ಕೂಡ ಮಾಡಿ ಕೊಡ್ಬೋದು. ಶರ್ಟು, ಕುರ್ತೀಸ್ ಯಾವುದೇ ಕೂಡ ನಾವು ಮಾಡಿ ಕೊಡ್ಬೋದು.
ನಿಮಗೆ ಅವೈಲೇಬಲ್ ಇದರಲ್ಲಿ ರಾಮರಾಜಲ್ಲಿ ತುಂಬ ಅಪ್ಡೇಟ್ ಇದೆ ನಮ್ಮ ಹತ್ರ. ಇದು ನಿಮಗೆ ಸ್ಟಿಚಿಂಗಲ್ಲೂ ಅವೈಲೇಬಲ್ ಇದೆ, ರೆಡಿಮೇಡಲ್ಲೂ ಅವೈಲೇಬಲ್ ಇದೆ. ಈಗ ಎನಿ ಟೈಮ್ ಫಂಕ್ಷನಲ್ಲಿ ಇರುವಾಗ ನೀವು ಬ್ಯುಸಿ ಇರ್ತೀರಾ. ಆ್ಯಕ್ಚುಲಿ ನಿಮಗೆ ಕುರ್ತಾ ಸೆಟ್ ಬೇಕು ಅಂದಾಗ ಇಮಿಡಿಯೇಟ್ಲಿ ಬಂದು ನಮ್ಮ ಹತ್ರ ತಗೊಳ್ಬೇಕಾದ್ರೆ ನೀವು ಇದು ಆಫರ್ ಬಿಡ್ತಾ ಇದೆ. ದಸರಾ ಮತ್ತು ಮದುವೆ ಸೀಸನ್ ಆಫರ್ ಸ್ಟಾರ್ಟ್ ಆಗಿದೆ. ಇದು ನಿಮಗೆ ಎರಡು ಸಾವಿರ, ಮೂರು ಸಾವಿರ ಕುರ್ತಿ ಸೆಟ್ಟು ಒಂದೂವರೆ ಸಾವಿರ, ಎರಡು ಸಾವಿರ ಇರುತ್ತೆ, ಅಥವಾ ಒಂದು ಸಾವಿರ ಇರುತ್ತೆ, ಒಂದು ಸಾವಿರದ ಇನ್ನೂರು ಇರುತ್ತೆ. ನಮ್ಮಲ್ಲಿ ಈಗ ಜಸ್ಟ್ ಸೆವೆನ್ ಹಂಡ್ರೆಡ್, ಖಾಲಿ ಒಂದು ಸೆವೆನ್ ಹಂಡ್ರೆಡ್ಗೆ ಫುಲ್ ಸೆಟ್ಟನ್ನು, ಕುರ್ತಿ ಸೆಟ್ಟನ್ನು ಕೊಡ್ತಾ ಇದೀವಿ. ಅದು ಕೂಡ ವಿತ್ ಸೆಲ್ಫ್ ಡಿಸೈನ್ ಜೊತೆ ಕೊಡ್ತಾ ಇದೀವಿ. ಒಂದು ಪ್ರೀಮಿಯಮ್ ನೀವು ಅದು ಹೊರಗಡೆ ಡಾಲಿಗೆ ಹಾಕಿಟ್ಟಿದ್ದೇವೆ. ಒಂದು ಸೂಪರ್ ಆಗಿ ಕಾಣ್ತಾ ಇದೆ ಪೀಸ್ ಅದು. ಅದರಲ್ಲಿ ಇಪ್ಪತ್ತೈದು ಕಲರ್ ಅವೈಲೇಬಲ್ ಇದೆ ನಮ್ಮ ಹತ್ರ. ಎಕ್ಸಸೈಸ್ ಬ್ರ್ಯಾಂಡಿಂಗ್ ಹೋಗೋದಾದ್ರೆ ನಿಮಗೆ ಪ್ರೀಮಿಯಂ ರೇಂಜ್ ಜಾಕಿ ಸಿಗುತ್ತೆ, ವೆನಸನ್ ಸಿಗುತ್ತೆ, ಮೈಕ್ರೋಮ್ಯಾನ್ ಸಿಗುತ್ತೆ. ಬೈಸಿಕ್ ರೇಂಜಲ್ಲಿ ಹೋಗೋದಾದ್ರೂ ಕೂಡ ಡಿಕ್ಸಿ ಸ್ಕಾಟ್ ಇದೆ, ಮೈಕ್ರೋಮ್ಯಾನ್ ಇದೆ, ಆನ್ ಇದೆ. ಸೇಮ್ ಜಾಕಿಯಲ್ಲಿ ನಿಮಗೆ ನಾರ್ಮ್ ಬೈಸಿಕ್ಕಿಂದ ಹಿಡಿದು ಟೂ ಹಂಡ್ರೆಡಿಂದ ಹಿಡಿದು ಸಿಕ್ಸ್ ಹಂಡ್ರೆಡ್ ಮೇಲೇನು ಜಾಕಿ ಅವೈಲೇಬಲ್ ಇದೆ. ನೀವು ಶೋರೂಮಿಗೆ ಹೋಗಿ ತಗೋಬೋದ ಅವಶ್ಯಕತೆ ಇರೋದಿಲ್ಲ. ನಮ್ಮ ಶೋರೂಮಲ್ಲೂ ಕೂಡ ಜಾಕಿಯಲ್ಲಿ ಆಲ್ ಅವೈಲೇಬಲ್ ಇದೆ. ಶಾರ್ಟ್ಸು, ತ್ರೀ ಫೋರ್ಸ್ ಆಗ್ಬೋದು, ಬ ಬನಿಯನ್ಸ್ ಎಲ್ಲ, ಪ್ರೀಮಿಯಂ ಐಟಮ್ ಬನಿಯನ್ಸ್ ಎಲ್ಲ ಸಿಗುತ್ತೆ ಜಾಕಿ ಅವ್ರದ್ದು. ಇದೇ ಥರನೇ ಸ್ಟ್ಯಾಂಡ್ಗಳಿನ್ನು ನಮ್ಮ ಹತ್ರ ಅಪ್ಡೇಟ್ ಆಗಬೇಕು. ವ್ಯಾನಸೋನ್, ಮೈಕ್ರೋಮ್ಯಾನ್, ಡಿಕ್ಸಿ ಸ್ಕಾಟ್, ಆನ್ ಎಲ್ಲರದು ಇನ್ನೂ ಅಪ್ಡೇಟ್ ಆಗಬೇಕು. ಇವತ್ತು ಅಪ್ಡೇಟ್ ಮಾಡಿದ್ದೀವಿ. ಎಲ್ಲ ಬ್ರ್ಯಾಂಡ್ಗಳು ಅವೈಲೇಬಲ್ ಇದೆ ಇದರಲ್ಲಿ.
ಡ್ರೆಸ್ ಕೋಡ್ ಅಂತೇಳಿ ನಮ್ಮ ಸುಳ್ಯದಲ್ಲಿ ಆ, ಪ್ರಾರಂಭಿಸಿದ್ದಾರೆ. ಈ ಸಂಸ್ಥೆಗೆ ನಾನು ಆ, ಇನ್ನಷ್ಟು ಬೆಳೀತಾ ಹೋಗಲಿ ಹಾಗೂ ಇದು ಇಲ್ಲಿಗೆ ನಿಲ್ಬಾರ್ದು, ಇನ್ನಷ್ಟು ಕಲೆಕ್ಷನ್ಸ್ ಜಾಸ್ತಿ ಆಗಲಿ ಮತ್ತು ಈ ಊರಿನವರು ಇಲ್ಲಿ ಬಂದು ಖರೀದಿ ಮಾಡುವಂತಾಗಲಿ ಅಂತ ನಾನು ದೇವರಲ್ಲಿ ಆಶಿಸ್ತಾ ಅವರಿಗೆ ಆಲ್ the best ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಸುಳ್ಯದಲ್ಲಿ ಹೊಸತನ್ನು ಕೊಡುವ ಒಂದು ಪ್ರಯತ್ನದಲ್ಲಿ ಒಂದು ಬಟ್ಟೆ ಮಳಿಗೆಯನ್ನು ಮಾಡಿದ್ದಾರೆ. ಅಲ್ಲಿ ಕೇವಲ ಸೇಲ್ಸ್ ಮತ್ತು ಇದು ಮಾತ್ರ ಅಲ್ಲ, ಅವರು ಅದು ಅದರ ರೆಡಿ ಮಾಡಿ ಕೊಡುವಂಥ ವ್ಯವಸ್ಥೆ ಕೂಡ ಇದೆ. ನಿಮಗೆ ಫ್ಯಾಬ್ರಿಕ್ ಪಸಂದಾದರೆ ಅದನ್ನು ನೀವು ಪುನಃ ಇದು ಮಾಡಲಿಕ್ಕೆ, ಅದನ್ನು ಸ್ಟಿಚ್ ಮಾಡಿ ಕೊಡುವಂಥ ವ್ಯವಸ್ಥೆಗಳು, ತಕ್ಷಣ ಮಾಡಿ ಕೊಡುವಂಥ ವ್ಯವಸ್ಥೆ ಕೂಡ ಇದೆ. ಸುಳ್ಯಕ್ಕೆ ಸಾಕಷ್ಟು ಆ, ಏನು ಬ- ಬ- ಬಟ್ಟೆ ಮಳಿಗೆಗಳಿದ್ದರೂ ಇದು ಸ್ವಲ್ಪ ವಿನೂತನವಾಗಿ ಒಳ್ಳೆ ಡಿಸೈನಲ್ಲಿ ಸುಳ್ಯದ ಹೃದಯ ಭಾಗದಲ್ಲಿದೆ. ಆ ಕಾರಣ ರಮೇಶ್ ಮತ್ತು ಅವರ ಸಹೋದರರು ಮಾಡಿದಂಥ ಈ ಪ್ರಯತ್ನಕ್ಕೆ ಶುಭ ಹಾರೈಸುವುದರೊಂದಿಗೆ, ಅವರು ನಮ್ಮ ಸುಳ್ಯ ವಾಣಿಜ್ಯ ಮತ್ತು ಕೈಗಾರಿಕೋದ್ಯಮಿಗಳ ಸಂಘ, ಸೋಕಾಲ್ಡ್ ವರ್ತಕರ ಸಂಘದ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. ಅವರನ್ನು ಸುಳ್ಯಕ್ಕೆ ಎರಡು ಕೈಯಲ್ಲಿ ಸ್ವಾಗತಿಸ್ತಾ ಇದ್ದೇವೆ, ಅವರಿಗೆ ಶುಭ ಹಾರೈಸ್ತಾ ಇದ್ದೇವೆ. ಸುಳ್ಯದವರು ಅದರ ಪ್ರಯೋಜನ ಪಡ್ಕೊಳ್ಬೋದು. ಒಳ್ಳೆ ಬ್ರಾಂಡೆಡ್ ಐಟಮ್ಗಳು ಇಲ್ಲಿದ್ದಾವೆ.
ಬಹುಶಃ ಅದು ಸುಳ್ಯದ ಅಭಿವೃದ್ಧಿಯಲ್ಲಿ ಒಂದು ದೊಡ್ಡ ಕೊಡುಗೆ. ನಾವು ಈ ಶಾಪಿನ ಹೊರಗೆ ನಿಂತರೆ ನಾವು ಬೆಂಗಳೂರು ಅಥವಾ ಮಂಗಳೂರಿನ ಯಾವುದೋ ಒಂದು ಮ- ದೊಡ್ಡ ಮಾಲ್ನ ಮುಂದೆ ನಿಂತಹ ಒಂದು ಫೀಲಿಂಗ್ ಆಗ್ತದೆ. ಯಾಕೆ ಅಂತ ಹೇಳಿದರೆ, ಈ ಆಲ್ರೆಡಿ ಒಳ್ಳೆಯ ಅನುಭವ ಇರುವ ಡ್ರೆಸ್ ಕೋಡ್ ಅಂತ ಹೇಳಿದರೆ ಪುತ್ತೂ ಮೂಡುಬಿದ್ರೆ, ಪುತ್ತೂರು ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಇದರ ಅನುಭವವನ್ನು ಹೊಂದಿ ಆಧುನಿಕ ತಂತ್ರಜ್ಞಾನ ಮತ್ತು ವಿನ್ಯಾಸವನ್ನು ಬಳಸಿ ಇಲ್ಲಿ ಈ ಒಂದು ಆ, ವಸ್ತ್ರ ಮಳಿಗೆಯನ್ನು ಇಲ್ಲಿ ತೆರೆದಿದ್ದಾರೆ. ಇವರ ಒಂದು ಈ ಒಂದು ಯಶಸ್ವಿ ಉದ್ಯಮ ಯಶಸ್ವಿಯಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.